ಅವಳ ಹೆಸರು ಸುಧಾ. ಬೃಹತ್ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಮದುವೆ ಆದ ಮೇಲೆ ತಾಯಿಯಿಂದ ದೂರವಾಗಿದ್ದಾಳೆ. ತಾಯಿಯ ಮನೆಯಿಂದ ದೂರವಾದ ಕೇವಲ ಸ್ಥಳವಷ್ಟೇ ಅಲ್ಲ, ಕಾಲದ ಕನ್ನಡಿ ಬದಲಾದಂತೆ ತಾಯಿಯ ಮನಸ್ಸಿನಿಂದಲೂ ಸ್ವಲ್ಪ ದೂರವಾಯಿತು. ಒಂದು ದಿನ ತಾಯಿ ಟೆಲಿಫೋನ್ ಮಾಡಿ, ಸುಧಾ, ಈ ಶನಿವಾರ ಊರಿಗೆ ಬಾಮ್ಮ, ಒಂದು ವಿಷಯ ಹೇಳಬೇಕು ಎಂದರು. ಬೇಸರದಿಂದ, ಕೆಲಸದ ಒತ್ತಡದಲ್ಲಿ ಸುಧಾ ಅದೆಷ್ಟು ಸಾಧ್ಯವಿಲ್ಲ ಅಂದಿದ್ದರೂ ತಾಯಿಯ ಧ್ವನಿಯಲ್ಲಿ ಏನೋ ಬದಲಾವಣೆ ಕಾಣಿಸಿತು. ಶನಿವಾರ ಬಂದಿತು. ತಾತ್ಕಾಲಿಕ ರಜೆಯನ್ನಾಗಿ ಮಾಡಿಕೊಂಡು ಊರಿಗೆ ಹೊರಟಳು. ತಾಯಿಯ ಮಡಿಲು, ಮನೆಯ ತಂಪು, ಹಸಿ ಆಹಾರ ಇವನ್ನೆಲ್ಲ ಎಷ್ಟು ದಿನಗಳ ನಂತರ ತಲುಪಿದೆ ಅನಿಸಿತು. ಆದರೆ ಅಮ್ಮನ ಮುಖದಲ್ಲಿ ಆತ್ಮವಿಲ್ಲದ ನಗುವಿತ್ತು. ಸುಧಾ, ನನ್ನ ಹೆಲ್ತ್ ಈಗಷ್ಟು ಚೆನ್ನಾಗಿಲ್ಲ. ನಾನೀಗಾಗಲೆಲ್ಲ ಹಾಸಿಗೆ ಹಿಡಿಯಬಹುದು ಅನ್ನಿಸುತ್ತಿದೆ. ಆದರೆ ನನ್ನ ಬಳಿ ಇರುವ ಈ ಕೈಚೀಲ, ಇದನ್ನು ನಾನು ನಿನಗೆ ಒಪ್ಪಿಸುತ್ತೇನೆ. ಕೈ ಚೀಲವನ್ನು ತಾಯಿಯ ಕೈಯಿಂದ ತೆಗೆದುಕೊಂಡಳು ಸುಧಾ. ಆ ಕಪ್ಪು ಹಳೆಯ ಬ್ಯಾಗ್, ಕೆಲವು ಹಳೆಯ ಪತ್ರಿಕೆಗಳು, ಒಂದು ಹಳೆಯ ಛಾಯಾಚಿತ್ರ, ಪಪ್ಪನ ಸಾವಿನ ನಂತರ ಬರೆದ ಡಾಕ್ಟರ್ ಪತ್ರ. ಪತ್ನಿಯಾಗಿ, ತಾಯಿಯಾಗಿ, ಮಹಿಳೆಯಾಗಿ ತಾಯಿಯ ಅನುಭವಗಳ ತುಂಬಿದ ಪುಸ್ತಕಗಳು. ಅಮ್ಮನ ದಿನಚರಿಯಲ್ಲಿ ಬರೆದ 8 ಸಾಲುಗಳು. ಇವಳ ಪ್ರೀತಿ ನಾನು ಮಾತಿನಲ್ಲಿ ತೋರಿಸಿಲ್ಲ. ನನ್ನ ಕೈಯಿಂದ ತಿನ್ನಿಸಿದ ಬೆಲ್ಲದ ತಿನ್ನು, ಅದು ನನ್ನ ಪ್ರೀತಿ. ಅವಳು ಅದನ್ನು ಅರ್ಥ ಮಾಡಿಕೊಳ್ಳುತ್ತಾಳಾ? ಸುಧಾಳ ಕಣ್ಣು ತುಂಬಿ ಬಂದಿತು. ಆ ಕ್ಷಣದಲ್ಲಿ ಅವಳಿಗೆ ಅಮ್ಮ ಎಂಬ ಅರ್ಥ ಬದಲಾದಂತಾಯಿತು. ಅಮ್ಮ ಎಲ್ಲೋ ದೂರವಿಲ್ಲ. ಈ ಬ್ಯಾಗಿನಲ್ಲಿ, ಪತ್ರಗಳಲ್ಲಿ, ನೆನಪಿನಲ್ಲಿ, ಸುಧಾದ ಹೃದಯದಲ್ಲಿ ಅಮ್ಮ ಇತ್ತೀಚೆಗೆ ಹೆಚ್ಚು ಹತ್ತಿರವಿದ್ದಾರೆ ಅನಿಸಿತು. ಅದರ ನಂತರ ಸುಧಾ ತಾಯಿ ಜೊತೆ ಹೆಚ್ಚು ಕಾಲ ಕಳೆಯಲು ಯತ್ನಿಸಿದಳು. ಮನೆಯಿಂದ ದೂರ ಇದ್ದರೂ ಮನಸ್ಸಿನಿಂದ ತಾಯಿಯ ಹತ್ತಿರ ಇರಲು ಯತ್ನಿಸಿದಳು. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುತ್ತಿರುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.